ಸುಭಾಷಿತ: ಹಿಂದಿನ ಕಹಿ ಘಟನೆಯನ್ನು ಪದೇ ಪದೇ ನೆನಪಿಸಿಕೊಳ್ಳುವುದು ಮತ್ತು ಬೇರೆಯವರ ಟೀಕೆಗೆ ತಲೆಕೆಡಿಸಿಕೊಳ್ಳುವುದರಿಂದ ನೀವು ಎಂದಿಗೂ ಸಂತಸ ಸಮಾಧಾನದಿಂದ ಇರಲು ಸಾಧ್ಯವಿಲ್ಲ. ಎಂದಿಗೂ ಇವೆರಡು ವಿಷಯಗಳ ಕಡೆಗೆ ಗಮನ ಕೊಡಬಾರದು.
Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು.
ಶುಭೋದಯ, ಶುಭ ದಿನ. ಈ ದಿನದ ವಿಶೇಷ: ಇಂದಿನ ಪಂಚಾಂಗ ಕಲಿಯುಗಾಬ್ದ 5125, ಶ್ರೀ ಶಾಲಿವಾಹನ ಶಕೆ 1946, ಶ್ರೀ ಶೋಭಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷ, ಚೌತಿ ಉಪರಿ ಪಂಚಮಿ ತಿಥಿ, ಭರಣಿ ನಕ್ಷತ್ರ, ಗುರುವಾರ, ಬೃಹಸ್ಪತಿ ವಾಸರ, ಆಂಗ್ಲ ದಿನಾಂಕ 14ನೇ ಮಾರ್ಚ್ 2024. ಈ ದಿನ ಎಲ್ಲರಿಗೂ ಶುಭವಾಗಲಿ. ಸೂರ್ಯೋದಯ ಬೆಳಿಗ್ಗೆ 6:28ಕ್ಕೆ, ಸೂರ್ಯಾಸ್ತ ಸಂಜೆ 6:30ಕ್ಕೆ. ಈ ದಿನದ ಪ್ರಶ್ನೆ: ಅಯೋಧ್ಯೆ ಯಾವ ರಾಜ್ಯದಲ್ಲಿದೆ? ಮಧ್ಯಪ್ರದೇಶ, ಉತ್ತರ ಪ್ರದೇಶ, ದೆಹಲಿ, ಉತ್ತರಾಖಂಡ್. ನಿನ್ನೆಯ ಪ್ರಶ್ನೆಗೆ ಉತ್ತರ: ಒಗಟು ಬಿಡಿಸಿ. ನೀರು ಕುಡಿದರೆ ಸಾಯುತ್ತೆ, ಗಾಳಿ ಕುಡಿದರೆ ಬದುಕುತ್ತೆ. ಇದಕ್ಕೆ ಸರಿಯಾದ ಉತ್ತರ ಬೆಂಕಿ.